ಗೊತ್ತಿಲ್ಲ, ಯಾಕೆ ಕರಿಬೇಕು ಅಂತ ಗೊತ್ತಿಲ್ಲ. ನೀವು ಮಾತ್ರ ಕರೆಕ್ಟಾಗಿ ಕೇಳ್ಬಿಡ್ತಾ ಇದ್ದೀರಾ.
ಇಲ್ಲ, ಫಾರ್ಮ್ ಹೌಸ್ ಇದೆ ಅವ್ರದ್ದು.
ಓಕೆ, ಅದ್ ನೀವ್ ಹೇಳಿದ್ದೆ
ಫಾರ್ಮ್ ಹೌಸ್ ಇದೆ.
ಫಸ್ಟ್ ನೋಡಿದಾಗ ಹಂಗೆ.
ನನಗೆ ಗೊತ್ತಾಗ್ತಿರೋದು, ಸರಿನಾ?
ನಿನ್ನೆ ತಾನೇ ಮಾತಾಡ್ಸ್ಕೊಂಡ್ ಬಂದಿದ್ದೀವಿ.
ಹಾ,
ಫಾರ್ಮ್ ಹೌಸ್ ಇದೆ, ಕರಿ ಕರಿತೀನಿ ಅಂತ.
ಅದಕ್ಕೆ ಅಲ್ಲಿ ಆ ಪ್ರಶ್ನೆಗೆ ಇಲ್ಲಿ ಉತ್ತರ ಹುಡುಕ್ತಾ ಇದ್ದೀರಾ ನೀವು. ಅಲ್ಲಲ್ಲಲ್ಲೇ ಎಂತ ಇಲ್ಲ.
ಹಿಂದೆ ಹೇಳಿದಲ್ಲ, ಹಿಂದೆ ಬನ್ನಿ.
ಆ, ಏನಾದ್ರೂ ಆ, ವಿಷಯ ಇದ್ದಾಗ, ಈಗ ನಿನ್ನೆ ಕಾಲ್ ಮಾಡಿದ್ರು ಯಾವುದೋ ಒಂದು ಫಂಕ್ಷನ್ಗೆ ಇನ್ವೈಟ್ ಮಾಡೋದಕ್ಕೆ.
ಹಾಂ,
ಸೊ ಆ ಥರ ವಿಷಯಗಳಿದ್ದಾಗ ಅಫ್ಕೋರ್ಸ್ ನಮ್ಮಲ್ಲಿ ಕಾನ್ವರ್ಸೇಷನ್ಸ್ ಆಗುತ್ತೆ. ಅದ್ ಬಿಟ್ರೆ ಸ್ವಲ್ಪ ಅವಿನಾಶ್ ಅವ್ರನ್ನ ರೇಗಿಸ್ಬಿಟ್ಟಿದ್ದೆ ನಾನು ಅವತ್ತು. ಅದಕ್ಕೆ ಹಂಗೆಲ್ಲ ಮಾಡ್ಬೇಡ ಅಂತ ಹೇಳಕ್ ಫೋನ್ ಮಾಡಿದ್ರು.
ಹಾಂ, ಓಕೆ.
ಅದ್ ಬಿಟ್ಟು ಇನ್ನೇನು ಕಾನ್ವರ್ಸೇಷನ್ ಆಗಿಲ್ಲ ಬ್ರೋ. ಏನ್ ಹೇಳಿ ನಾನು, ನೀವು ಹಿಂಗೆಲ್ಲ ಪ್ರಶ್ನೆ ಕೇಳಿದ್ರೆ ಆ ಅಲ್ವಾ?
ಸಾಕು ಸಾಕು, ತುಂಬ ಆಗೋಯ್ತು.
ಅವ್ರ ಫಾರ್ಮ್ ಹೌಸ್ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗಿ ನಾನೊಂದು ವ್ಲಾಗ್ ಮಾಡಿ ಹಾಕ್ತೀನಿ, ಓಕೆನಾ?
ಹಾಂ, ಓಕೆ.
ಅವಾಗ ಅವಾಗ ಹೇಳ್ತೀನಿ ನಿಮಗೆ ಹೆಂಗಿತ್ತು ಅಂತ.
ಕರಿತೀನಿ ಅಂತ ಹೇಳಿದ್ದಾರೆ ಮೇಡಮ್. ನೆಕ್ಸ್ಟ್ ಅವ್ರ
ಹೌದಾ?
ಹಾಂ,
ಫಾರ್ಮ್ ಹೌಸ್ಗೆ ಕರಿತೀನಿ ಅಂತ ಹೇಳಿ.
Wow, I am so happy.
ನಿನ್ನೆ ಚಿಕನ್ ಮಾಡಿದ್ರಮ್ಮ.
ಏನ್ ಹೊಟ್ಟೆ ಉರಿಸ್ತಾ ಇದ್ದೀರಾ ನೀವು?
ಬ್ರೋ ಬ್ರೋ
Thanks bro.
ಒಂದೇ ಒಂದೇ ಪಂಚು. ಓಹೋ.
ಇರಿ, ನಿಮಗೆ ಒಂದೊಂದು ತೋರಿಸ್ಕೊಡ್ತೀನಿ ನೋಡಿ.
ಇಲ್ಲ, ಅವರು ಫ್ರೆಂಡ್ ಫಾರ್ಮ್ ಹೌಸ್ ಅಂತ ಹೋಗಿದ್ವಲ್ಲ, ಏನೋ ಫಂಕ್ಷನ್ ಇತ್ತು, ಒಂದು ಪಾಪದ ಬರ್ಡೇ ಕೂಡ ಇತ್ತು. ಸೊ ಹಾಗಾಗಿ ಪ್ರಾಪರ್ ನಾನ್ ವೆಜ್ ಊಟ.
ಓಕೆ,
ಅವರು ಊಟ ಮಾಡಿಸಿದ ರೇಂಜಿಗೆ ನನಗೆ ಎದ್ದು ಆಚೆ ಬರೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ತಿಂದಿದ್ದೆ ನಾನು.
ಹೌದು ಹೌದು, ನೋಡಿ ಮೊನ್ನೆ
ಅಲ್ಲ, ತುಂಬಾ ಚೆನ್ನಾಗಿತ್ತು.
ಬುಕ್ ಮಾಡಿದ್ರು.
ಅವರೇ ಮಾಡಿದ್ರಾ?
ಹಾಂ.